ಶ್ರೀ ಸಾಷ್ಟಾಂಗ ನಮಸ್ಕರಿಸಿ ಇವತ್ತಿನ ನಮ್ಮ ಹಿಂದೂ ಧರ್ಮದ ಪ್ರಮುಖ ಯುಗಾದಿ ಪಾಡ್ಯ ನಿಮಿತ್ತ ಇವತ್ತು ಸನಾತನ ಧರ್ಮದ ಹೊಸ ವರ್ಷದ ಶುಭ ಶುಭ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಒಂದು ಇದು ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಮುಂದಿನ ದಿನದಲ್ಲಿ ಎಲ್ಲ ಶಾಂತಿ, ಸೌಹಾರ್ದ ಮತ್ತು ಒಳ್ಳೆಯ ರೀತಿಯಾಗಿ ಮುಂದಿನ ವರ್ಷ ಸಾಗಲಿ ದೇವರ ಪ್ರಾರ್ಥನೆ ಮಾಡುತ್ತಾ, ಮತ್ತೊಮ್ಮೆ ಈ ಜಾತ್ರಾ ಕಮಿಟಿ ವತಿಯಿಂದ ಎಲ್ಲರೂ ಸ್ವಾಗತ ಮಾಡುತ್ತಾ, ಕಳೆದ ಹತ್ತು ವರ್ಷ ನಾವು ಜಾತ್ರಾ ಪ್ರತಿ ಐದು ವರ್ಷ ನನ್ನ ನನ್ನ ಬುದ್ಧಿ ಇದ್ದಾಗ ಎಪ್ಪತ್ತನೇ ವರ್ಷದಿಂದ ಸತತವಾಗಿ ಪ್ರತಿ ಐದು ವರ್ಷ ಮಾಡ್ತಿತ್ತು. ಆದರೆ ಮಹಾಮಾರಿ ಕೋವಿಡ್ನಿಂದ ಐದು ವರ್ಷ ಮುಂದೆ ಹೋಯ್ತು. ಆಕ್ಚುಲಿ ಒಂದು ಎರಡು ವರ್ಷ ಮಾಡಬೇಕಾಯ್ತು. ಒಂದು ವರ್ಷ ಎರಡು ವರ್ಷ ನಾವು ನಾನು ನಮ್ಮ ಸೋದರ ಬಾಚಂದ್ರ ಮತ್ತು ಎಲ್ಲ ಜಾತ್ರಾ ಕಮಿಟಿ ಅವರು ಮತ್ತು ಅಶೋಕ್ ಪೂಜಾರಿ ಇರ್ಬೋದು, ಎಲ್ಲ ಹಿರಿಯರು ಕೂಡಿ ಹೆಂಗಲ್ಲಿ ಲೇಟ್ ಆಗಿ ಸರ್ಕಾರ ಇನ್ನೊಂದು ಐದು ವರ್ಷ ಹೋಗಲಿ, ಗುಡಿಗಳು ಶುದ್ಧ ಮಾಡೋಣ, ವಿಶೇಷ ಗುಡಿಗಳನ್ನು ಶುದ್ಧ ಮಾಡೋಣ. ಗುಡಿ ಭಾಳ ಆ ಸುತ್ತಲೇ ದೊಡ್ಡ ಎಲ್ಲ ಗುಡಿ, ಹಳೆ ಗುಡಿ ಅದಾವ. ಯಾವುದೇ ಸಂದರ್ಭ ಸೋರುವುದು ಮತ್ತು ಗುಡಿ ಸರಿಯಾಗಿಲ್ಲ. ಒಂದು ವರ್ಷ ಮುಂದೆ ಎರಡು ವರ್ಷ ಮುಂದೆ ಇನ್ನೊಂದು ವರ್ಷ ಹಾಕಿ ಹತ್ತು ವರ್ಷ ಮಾಡೋದು ದೊಡ್ಡ ಮಾಡೋಣ. ಗುಡಿಗಳು ಸುಧಾರಿಸಿದಾಗ ನಮಗೆ ಒಳ್ಳೆಯದು ಅಂತ ಅದಕ್ಕೆ ಎಲ್ಲರೂ ಎಲ್ಲ ನಾಗರಿಕರನ್ನ ಪರ್ಮಿಷನ್ ತಗೊಂಡು ಈಗ ಈ ಹತ್ತನೇ ವರ್ಷದ ಐದು ವರ್ಷ ಲೇಟಾಗಿ ಹತ್ತನೇ ವರ್ಷಕ್ಕೆ ಒಂದು ದೊಡ್ಡ ಪ್ರಮಾಣ ಎಲ್ಲ ಜಾತ್ಯಾತಿ ಎಲ್ಲ ಜಾತಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಕೂಡಿ ಒಂದು ಜಾತ್ರೆ. ಈ ಜಾತ್ರೆ ಯಾವುದೇ ಜಾತಿಗೆ ಸೀಮಿತ ಅಲ್ಲದೆ ಎಲ್ಲ ನಮ್ಮದು ಅಂತ ಈ ಜಾತ್ರಾ ಕಮಿಟಿ ಎಲ್ಲ ಒಬ್ಬ ಸಾಮಾನ್ಯ ಕೊನೆಯ ಪ್ರಜೆ ಸಹಿತ ಇದಕ್ಕೆ ಪ್ರಮುಖ ಅಂತ ಭಾವಿಸಿ ಈ ಒಂದು ಜಾತ್ರೆಯಲ್ಲಿ ಎಲ್ಲ ತಮ್ಮ ಸಲಹೆ ಸೂಚನೆ ಇವತ್ತಾಗಲಿ ಮತ್ತೊಂದು ಸಲ ಇವತ್ತು ಯಾರು ಅಬ್ಸೆಂಟ್ ಸಹಿತ ಅವರು ಸಹಿತ ಅವ್ರನ್ನ ಸ್ವಲ್ಪ ಮುಖ ಫೋನ್ ಮುಖ ಆಗಿರ್ಬೋದು, ವೈಯಕ್ತಿಕ ಭೇಟಿಯಾಗಿ ಸಲಹೆ ಸೂಚನೆ ತಗೊಂಡು ಯಾರು ಅವನ ಸಹ ಅವನ ಮನುಷ್ಯ ಅಲ್ಲ, ಈ ಮನುಷ್ಯ ಅಂತ ಯಾವುದೂ ಭೇದ ಭಾವ ಮಾಡಬೇಡ್ರಿ. ಎಲ್ಲರೂ ಜಾತ್ರೆ ಎಷ್ಟೇ ಸಣ್ಣವರಲ್ಲಿ ದೊಡ್ಡವರಲ್ಲಿ ಎಲ್ಲ ಸಮಾನ ತಿಳ್ಕೊಂಡು ಈ ಜಾತ್ರೆ ಯಶಸ್ವಿಯಾಗಿ ಎಲ್ಲರೂ ಸಹಕಾರ ಕೊಡಬೇಕು.